ಸರ್ ನಮಸ್ತೆ, ಡಾಕ್ಟರ್ ನಿಧೀಶ್ ಅಂದ್ರೆ ನೀವೇನಾ?
ನಮಸ್ತೆ ನಮಸ್ತೆ. ಹೌದು, ನಮಸ್ತೆ. ಬನ್ನಿ ಕೂತ್ಕೊಳ್ಳಿ.
ಹಾಂ ಸರ್.
ಹೇಳಿ, ಏನಾಗಬೇಕಾಗಿತ್ತು?
ಸರ್, ನಿಮ್ಮದು ಸ್ವಾಧಾಯು ಕಷಾಯಂ ಟೀ ಅಂತ ಕೇಳ್ಪಟ್ಟೆ.
ಹೌದು
ಗ್ಯಾಸ್ಟ್ರಿಕ್ಕಿಗೆ ಎಲ್ಲ ಔಷಧಿ ಕೊಡ್ತೀರಂತೆ, ಹೊಟ್ಟೆ ಉರಿ, ಆಮ್ಲಪಿತ್ತ ಇದಕ್ಕೆಲ್ಲ.
ಹೌದು.
ನಮಗೂ ಬೇಕಾಗಿತ್ತು ಸರ್, ಹೇಗದು?
ಇದು ನೋಡಿ, ನಮ್ಮ ಇತ್ತೀಚೆಗೆ ನಮ್ಮ ದಿನದಲ್ಲಿ ಏನಾಗ್ತಾ ಇದೆ ಅಂತಂದರೆ ಆಹಾರಗಳು ಏರುಪೇರು, ಕೆಮಿಕಲ್ಸ್ ಇರೋವಂಥ ಆಹಾರಗಳನ್ನು ತುಂಬ ಉಪಯೋಗಿಸ್ತಾ ಇದ್ದೀವಿ. ಮತ್ತು ನಮ್ಮ ಆಲೂಗೆಡ್ಡೆ, ಗಿಡ್ಡೆ ಗೆಣಸುಗಳು ಸರಿಯಾದ ಪಥ್ಯಗಳು ನಡೀತಾ ಇಲ್ಲ. ಸೊ ಈ ಕಾರಣದಿಂದ ಏನಾಗ್ತಾ ಇದೆ ಅಂತಂದರೆ ಜನಗಳಲ್ಲಿ ಸರ್ಟೆನ್ ಏಜ್ ಅಂದರೆ ಒಂದು ಇಪ್ಪತ್ತೈದು ವರ್ಷದ ನಂತರ ಸಾಮಾನ್ಯವಾಗಿ ಏನಾಗ್ತಿದೆ ಅಂದರೆ ಹೊಟ್ಟೆ ಉರಿ ಬರ್ಬೋದು, ಹೊಟ್ಟೆ ಉಬ್ಬರಿಸುವಂಥದ್ದು, ಇಂಡೈಜೆಷನ್, ಫುಡ್ ಸರಿಯಾಗಿ ಅಬ್ಸಾರ್ಪ್ಷನ್ ಆಗ್ತಾ ಇಲ್ಲ, ಸರಿಯಾಗಿ ಇಂಡೈಜೆಷನ್ ಆಗಿಬಿಟ್ಟು ಮೋಷನ್ ಸರಿಯಾಗಿ ಆಗ್ತಾ ಇರೋವಂಥದ್ದು. ಸೊ ಈ ಥರ ತುಂಬ ಪ್ರಾಬ್ಲಮ್ಗಳನ್ನು ನಾವು ಇತ್ತೀಚೆಗೆ ನೋಟಿಸ್ ಮಾಡಿದಾಗ ಇದಕ್ಕೆ ಒಂದು ಟ್ರೀಟ್ಮೆಂಟ್ ಕಂಡುಹಿಡಿಬೇಕು ಅನ್ನೋ ನಿಟ್ಟಿನಲ್ಲಿ ಒಂದು ಪ್ರಾಡಕ್ಟ್ನ ರೆಡಿ ಮಾಡಿದ್ದೀವಿ. ಪ್ರಾಪರಾಗಿ ಒಂದು ರಿಸರ್ಚ್ ಮಾಡಿಬಿಟ್ಟು ಡೆವಲಪ್ ಮಾಡಿ, ಕ್ಲಿನಿಕಲ್ ಟ್ರಯಲ್ಸ್ ಮಾಡಿ, ಲ್ಯಾಬ್ ಟೆಸ್ಟ್ ಎಲ್ಲ ಮಾಡಿಬಿಟ್ಟು ಒಂದು ಪ್ರಾಡಕ್ಟ್ನ ಬಂದಿದ್ದೀವಿ. ಅದೇ ಒಂದು ಸ್ವಾಧಾಯು ಕಷಾಯಂ ಟೀ ಅನ್ನುವಂಥದ್ದು.
ಇದರಿಂದ ಸೈಡ್ ಎಫೆಕ್ಟ್ಸ್ ಎಲ್ಲ ಏನೂ ಇಲ್ವಾ ಸರ್?
ಇದು ನೋಡಿ, ನಾವು ಗಿಡಮೂಲಿಕೆಗಳನ್ನು ನಾವೇ ಬೆಳಿತೀವಿ. ಮೊದಲನೇದಾಗಿ ಗಿಡಮೂಲಿಕೆಗಳನ್ನು ಬೆಳಿಬೇಕಾದ್ರೆ ಯಾವುದೇ ಥರದ ಕೆಮಿಕಲ್ಸ್ಗಳನ್ನು ಉಪಯೋಗಿಸಲ್ಲ ನಾವು. ಮತ್ತು ಇದಕ್ಕೆ ಪ್ರಿಸರ್ವೇಟಿವ್ ಆಗಲಿ ಅಥವಾ ಯಾವುದೇ ಥರದಲ್ಲಿ ಕೆಮಿಕಲ್ಸ್ಗಳನ್ನ ಯಾವುದನ್ನು ಹಾಕೋಲ್ಲ. ಎರಡು ಮತ್ತೊಂದು ಏನಂದರೆ ನಿಮಗೆ ಇದನ್ನು ನಾವು ಯಾವ್ದ್ಯಾವ್ದು ಆಯುರ್ವೇದದಲ್ಲಿ ಗಿಡಮೂಲಿಕೆಗಳನ್ನು ಹಾಕಬೇಕು ಅಷ್ಟು ಮಾತ್ರ ಇದಕ್ಕೆ ಹಾಕಿರ್ತೀವಿ. ಸೊ ಇದರಿಂದ ನಿಮಗೆ ಯಾವುದೇ ಥರದ ಸೈಡ್ ಎಫೆಕ್ಟ್ಸ್ಗಳಿಲ್ಲ. ಇವತ್ತು ಆಲ್ರೆಡಿ ಇತ್ತೀಚೆಗೆ ಇತ್ತೀಚೆಗೆ ನಮ್ಮ ಪ್ರಾಡಕ್ಟ್ನ ಸಾವಿರಾರು ಜನ ಉಪಯೋಗಿಸ್ತಾ ಇದ್ದಾರೆ. ಯಾರಿಗೂ ಒಂದು ಸೈಡ್ ಎಫೆಕ್ಟ್ಸ್ ಅನ್ನೋದು ಇವತ್ತಿನವರೆಗೂ ಬಂದಿಲ್ಲ. ಅಷ್ಟು ಪ್ರಾಪರಾಗಿ ನೋಡಿಬಿಟ್ಟು ಮಾಡಿರೋವಂಥದ್ದು.
ಯಾರು ಬೇಕಾದ್ರೂ ತೊಗೊಬೋದು ಸರ್ ಇದು, ಸಣ್ಣ ಮಕ್ಕಳು ಅಥವಾ ವಯಸ್ಸಾದವರು?
ಇದು ನೀವು ಹತ್ತು ವರ್ಷದ ಮೇಲಿನವ್ರು ಯಾರು ಬೇಕಾದರೂ ಉಪಯೋಗಿಸ್ಬೋದು. ಯೂಶಲಿ ನಮಗೆ ನೋಟಿಸ್ ಮಾಡೋದೇನಂತಂದರೆ ನಾವು ಇಪ್ಪತ್ತು ವರ್ಷದ ಒಳಗಿನವ್ರಿಗೆ ಆಯುರ್ವೇದದಲ್ಲಿ ಕಫಕಾಲ ಅಂತ ಹೇಳಿ ಕರಿತೀವಿ. ಸೊ ಅಂಥವರಿಗೆ ಏನಾಗುತ್ತೆ ಅಂದರೆ ಯೂಶಲಿ ಹೊಟ್ಟೆ ಉರಿ ಬರೋವಂಥದ್ದು ಎಲ್ಲ ಏನೂ ಆಗಲ್ಲ. ಬಟ್ ಇಪ್ಪತ್ತು ವರ್ಷದ ನಂತರ ಈ ಪಿತ್ತಕಾಲ ಅಂತೇಳಿ ಶುರು ಆಗ್ತಾ ಬರುತ್ತೆ. ಆ ಟೈಮಲ್ಲಿ ಏನಾಗುತ್ತೆ ಅಂದರೆ ನ್ಯಾಚುರಲ್ ಆಗಿ ಸ್ವಲ್ಪ ಆಹಾರಗಳನ್ನು ಹೆಚ್ಚು ಕಮ್ಮಿ ತಿಂದರೂ ಕೂಡ ಸಾಕು. ಅದರಿಂದ ದೇಹದಲ್ಲಿ ಉಷ್ಣಾಂಶ ಜಾಸ್ತಿ ಆಗುತ್ತೆ, ಆಮ್ಲಪಿತ್ತ, ಈ ಥರ ಹೊಟ್ಟೆ ಉರಿ, ಎದೆ ಉರಿ, ಈ ಥರ ಪ್ರಾಬ್ಲಮ್ಗಳೆಲ್ಲ ಸ್ಟಾರ್ಟ್ ಆಗೋಕ್ಕೆ ಶುರು ಆಗುತ್ತೆ.
ಇದು ಹೇಗೆ ಯೂಸ್ ಮಾಡೋದು ಸರ್? ಏನಾದರೂ ಟೈಮ್ ಪೀರಿಯಡ್ ಇದೆಯಾ, ಎಷ್ಟು ದಿನ ಯೂಸ್ ಮಾಡಬೇಕು ಅಂತ?
ಇದು ನಿಮ್ಮ ಪ್ರಾ ಈ ಪ್ರಾಡಕ್ಟ್ ಏನಿದೆ ಇದು ನೀವು ಡೈಲಿ ಬೆಳಿಗ್ಗೆ ಎದ್ದ ತಕ್ಷಣ ಖಾಲಿ ಹೊಟ್ಟೆಗೆ ಉಪಯೋಗಿಸ್ಬೇಕಾಗುತ್ತೆ. ಇದರೊಳಗೆ ಡಿಪ್ ಬ್ಯಾಗ್ ಇರುತ್ತೆ ನೋಡಿ, ಇಲ್ಲೇ ಇದೆ ನಮ್ಮ ಪ್ರಾಡಕ್ಟು, ತೋರಿಸ್ತೀನಿ ನೋಡಿ. ಸೊ ಈ ಪ್ರಾಡಕ್ಟ್ ಒಳಗೆ ಈ ಥರ ಡಿಪ್ ಬ್ಯಾಗ್ ಇರುತ್ತೆ. ಸೊ ಈ ಒಂದು ಡಿಪ್ ಬ್ಯಾಗನ್ನು ನೀವು ಇದರೊಳಗೆ ನಾವು ಗಿಡಮೂಲಿಕೆಗಳನ್ನು ಹಾಕಿರ್ತೀವಿ. ಡಿಪ್ ಬ್ಯಾಗನ್ನು ನೀವು ಲೋಟದೊಳಗೆ ಎರಡರಿಂದ ಮೂರು ನಿಮಿಷ ಡಿಪ್ ಮಾಡಿಬಿಟ್ಟು ಆಮೇಲೆ ತೆಗೆದು ಕುಡಿದ್ರಾಯ್ತು. ಬಿಸಿ ನೀರೊಳಗೆ ಹಾಕಬೇಕಾಗುತ್ತೆ. ಸೊ ಅವಾಗ ಇದರಲ್ಲಿರೋದೆಲ್ಲ ರಿಲೀಸ್ ಆಗುತ್ತೆ. ಇನ್ನೊಂದೇನಪ್ಪ ವಿಷಯ ಅಂತಂದರೆ ನಮ್ಗೆ ಜಮನ್ ಜನ ಸಾಮಾನ್ಯವಾಗಿ ಕೇಳೋದು ಇದು ಪ್ಲಾಸ್ಟಿಕ್ ಉಪಯೋಗಿಸಿದ್ರೆ ಮೈಕ್ರೋ ಪ್ಲಾಸ್ಟಿಕ್ ಹೊಟ್ಟೆಗೆ ಸೇರಿ ಕ್ಯಾನ್ಸರಸ್ ಆ ಥರ ಏನಾದರೂ ಆಗೋ ಸಾಧ್ಯತೆ ಇರುತ್ತಾ ಅನ್ನೋಂಥದ್ದು. ಇದಕ್ಕೆ ನಾವು ಯಾವುದೇ ಥರ ಪ್ಲಾಸ್ಟಿಕ್ನ ಬಳಸಿಲ್ಲ, ಬರೀ ಪೇಪರ್ದಿದು. ಸೊ ನಿಮ್ಗೆ ಯಾವುದೇ ಥರ ಮೈಕ್ರೋ ಪ್ಲಾಸ್ಟಿಕ್ ಹೊಟ್ಟೆಗೆ ಸೇರುತ್ತೆ ಅನ್ನೋಂಥ ಒಂದು ಭಯ ಬೇಕಾಗಿಲ್ಲ.
ಪರ್ಮನೆಂಟ್ ರಿಸಲ್ಟ್ ಸಿಗುತ್ತೆ ಸರ್ ಇದು ತೊಗೊಳ್ತಾ ಕಮ್ಮಿ ಇರುತ್ತೆ ಹಾಗಿದೆಯಾ ಅಥವಾ ಕಂಪ್ಲೀಟಾಗಿ ಕ್ಯೂರ್ ಆಗ್ಬೋದಾ?
ನೋಡಿ, ಇದನ್ನು ನೀವು ಎಷ್ಟು ದಿನಗಳು ಉಪಯೋಗಿಸ್ತಿರ್ತೀರೋ ನಿಮಗೆ ತುಂಬ ಚೆನ್ನಾಗಿ ರಿಸಲ್ಟ್ ಕೊಡುತ್ತೆ. ಬಿಟ್ಟ ಮೇಲೂ ಕೂಡ ಚೆನ್ನಾಗೇ ರಿಸಲ್ಟ್ ಇರುತ್ತೆ. ಆದರೆ ನಮ್ಮ ಆಹಾರ ಹೇಗೆ ಪದ್ಧತಿ ಹೇಗಿದೆ ಅಂತಂದರೆ, ಏನೋ ಒಂದು ಕೆಮಿಕಲ್ಸ್ ಇರೋವಂಥದ್ದು, ತರಕಾರಿಗಳೇ ಇರ್ಬೋದು, ಅಥವಾ ನಾವು ಹೋಟ್ಲಲ್ಲಿ ಹೋಗಿ ತಿನ್ನೋವಂಥದ್ದು ಇರ್ಬೋದು, ಕಾಫಿ, ಟೀ, ಇದನ್ನೆಲ್ಲ ಕುಡಿಯೋದ್ರಿಂದ ಏನಾಗುತ್ತೆ ಅಂದರೆ ನ್ಯಾಚುರಲ್ ಆಗಿ ಮತ್ತೆ ಮತ್ತೆ ಪಿತ್ತ ಜಾಸ್ತಿ ಆಗ್ತಾನೆ ಹೋಗುತ್ತೆ. ಸೊ ನಾವು ಇವತ್ತು ಏನು ಆಗ್ತಿದೆ ಅಂತ ಜನಕ್ಕೆ ಇದನ್ನು ಉಪಯೋಗಿಸಿದವರು ಡೈಲಿ ಕಾಫಿ ಟೀ ಬದಲು ಇದನ್ನೇ ಉಪಯೋಗಿಸೋದಕ್ಕೆ ಶುರು ಮಾಡಿದ್ದಾರೆ. ಇದನ್ನು ಡೈಲಿ ಉಪಯೋಗಿಸೋದ್ರಿಂದನೂ ಯಾವುದೇ ಥರ ಲಿವರಿಗಾಗಲಿ ಕಿಡ್ನಿಗಾಗಲಿ ಏನೇ ಥರದ ಸೈಡ್ ಎಫೆಕ್ಟ್ಸ್ ಆಗಲ್ಲ. ಸೊ ಇದನ್ನು ನಾವು ಡೈಲಿ ಉಪಯೋಗಿಸೋ ಥರದಲ್ಲೇ ಡೋಸೇಜ್ನ ಸೆಟ್ ಮಾಡಿ ಮಾಡಿರೋವಂಥದ್ದು. ಸೊ ಇವತ್ತು ತುಂಬ ಜನ ಬೇರೆ ಕಾಫಿ ಟೀ ಎಲ್ಲ ಕುಡಿಯೋ ಬದಲು ಈ ಕಷಾಯಂ ಟೀನೇ ಡೈಲಿ ಉಪಯೋಗಿಸ್ತಾ ಇದ್ದಾರೆ.
ಇದು ಹೇಗೆ ಎಲ್ಲಿ ಸಿಗುತ್ತೆ ಸರ್? ನಾವು ನಿಮ್ಮನ್ನು ಕನ್ಸಲ್ಟ್ ಮಾಡಬೇಕಾ ಬಂದು? ಎಲ್ಲಿ
ಇದನ್ನು ನೀವು ನಮಗೆ ಆನ್ಲೈನಲ್ಲಿ ಆರ್ಡರ್ ಮಾಡ್ಬೋದು. ನಮ್ಮ ವೆಬ್ಸೈಟ್ ಇದೆ, ಅದರಲ್ಲಿ ಆರ್ಡರ್ ಮಾಡ್ಬೋದು. ಅಥವಾ ನಮ್ಮ ಫೋನ್ ನಂಬರ್ ನಿಮಗೆ ವಿಡಿಯೋದಲ್ಲಿ ಡಿಸ್ಪ್ಲೇ ಆಗ್ತಾ ಇರೋ ಹಾಗೆ ಅದಕ್ಕೆ ಹೋಗ್ಬಿಟ್ಟು ಕಾಲ್ ಮಾಡಿಬಿಟ್ರೆ ನಮ್ಮ ಡಾಕ್ಟರ್ಸ್ಗಳೇ ನಿಮಗೆ ಕನ್ಸಲ್ಟೇಷನ್ ತೊಗೊತಾರೆ. ಇದೊಂದೇ ನಮ್ಮ ಪ್ರಾಡಕ್ಟ್ ಅಲ್ಲ, ನಮ್ಮ ಆಯುರ್ವೇದದಲ್ಲಿ ಹೇಳಿರೋ ಥರ ಪಿತ್ತನೇ ಬೇರೆ ವಾತನೇ ಬೇರೆ ಅಂತ ಕನ್ಸಿಡರ್ ಮಾಡ್ತೀವಿ. ಸೊ ಪಿತ್ತ ಇರೋರಿಗೆ ಮಾತ್ರ ಈ ಕಷಾಯಂ ಟೀ ಫಾರ್ ಅಸಿಡಿಟಿ ಅನ್ನೋದೇನಿದೆ ಇದನ್ನು ಉಪಯೋಗಿಸ್ಬೋದು. ಪಿತ್ತದ ಲಕ್ಷಣಗಳೇನೆಂದರೆ ಕೈಕಾಲು ಅಂಗೈ ಅಂಗಾಲು ಉರಿ ಇರ್ಬೋದು, ದೇಹದಲ್ಲಿ ಉಷ್ಣಾಂಶ ಜಾಸ್ತಿ ಇರ್ಬೋದು, ಹೀಟ್ ಜಾಸ್ತಿ ಆಗಿದೆ ಅಂತ ಹೇಳ್ಬಿಟ್ಟು, ಆಮೇಲೆ ಎದೆ ಉರಿ, ಹೊಟ್ಟೆ ಉರಿ, ಮತ್ತು ಹುಳಿ ತೇಗ್ ಬರೋವಂಥದ್ದು ಇರ್ಬೋದು, ಆಮೇಲೆ ಈ ಥರ ಮೂತ್ರ ಉರಿ ಹೋಗುವಂಥದ್ದು, ಈ ಥರ ಪಿತ್ತದ ಲಕ್ಷಣಗಳಂತ ಕರಿತೀವಿ ಇದನ್ನು. ಇದಕ್ಕೆ ಮಾತ್ರ ಈ ಅಸಿಡಿಟಿ ಅನ್ನುವಂಥದ್ದು ವರ್ಕ್ ಆಗುತ್ತೆ. ಬಟ್ ನಾವು ಇದನ್ನೇ ವಾತ ಇದ್ದವರಿಗೆ ನಾವು ಏನು ಮಾಡ್ತೀವಿ ಅಂತಂದರೆ ಕಷಾಯಂ ಟೀ ಫಾರ್ ಗ್ಯಾಸ್ಟ್ರೈಟಿಸ್ ಅಂತ ಹೇಳ್ಬಿಟ್ಟು ಒಂದು ಕಷಾಯಂ ಟೀ ಮಾಡಿದ್ದೀವಿ. ಹೊಟ್ಟೆ ಉಬ್ಬರ್ಸೋದು, ಪದೇ ಪದೇ ತೇಗ್ ಬರೋವಂಥದ್ದು, ಡೈಜೆಷನ್ ಸರಿಯಾಗಲ್ಲ, ಮೋಷನ್ ತುಂಬ ಸರಿಯಾಗಲ್ಲ, ಸ್ವಲ್ಪ ಮಲಬದ್ಧತೆ ಇದೆ, ಈ ಥರ ಪ್ರಾಬ್ಲಮ್ ಇರೋರಿಗೆ, ವಾತ ಜಾಸ್ತಿ ಇರೋರಿಗೆ ಕಷಾಯಂ ಟೀ ಫಾರ್ ಗ್ಯಾಸ್ಟ್ರೈಟಿಸ್ ಅಂತ ಇದೆ. ಸೊ ನೀವು ಯಾವ್ದು ಬೇಕು ನಿಮಗೆ ಅನ್ನೋದ್ರ ಬಗ್ಗೆ ನೀವು ಒಂದ್ಸತಿ ನಮ್ಮ ಹತ್ರ, ನಮ್ಮ ಡಾಕ್ಟರ್ ಹತ್ರ ಕನ್ಸಲ್ಟೇಷನ್ ಮಾಡ್ಬೋದು. ನಮ್ಮದೇ ಟೀಮ್ ಇದೆ ಡಾಕ್ಟರ್ಸ್ದು, ಅವರೇ ಮಾತಾಡ್ತಾರೆ. ನೈನ್ ಟು ಸಿಕ್ಸ್ ಇರುತ್ತೆ ಓಪನ್ನು, ಮಾತಾಡ್ಬೋದು. ಮತ್ತು ನಮ್ಮ ಡೈರೆಕ್ಟಾಗಿ ಬೈ ಮಾಡ್ತೀರಂದರೆ ನಮ್ಮ ವೆಬ್ಸೈಟಿಗೆ ಹೋಗಬೇಕಾದ್ರೂ ಆರ್ಡರ್ ಮಾಡ್ಬೋದು.
ಸರ್? ನಾವೇ ಕನ್ಸಲ್ಟ್ ಮಾಡಬೇಕು ಅಂದರೆ ಎಲ್ಲಿಗೆ ಬರಬೇಕು ಸರ್?
ನೀವು ನೀವೇ ಕನ್ಸಲ್ಟ್ ಮಾಡ್ತೀರಾ, ಡಾಕ್ಟರ್ನೇ ನೋಡಬೇಕು ಅಂತಂದರೆ ಶೃಂಗೇರಿಗೆ ಬರಬೇಕಾಗುತ್ತೆ. ನಿಯರ್ ಬಸ್ ಸ್ಟ್ಯಾಂಡೇ ಇದೆ ನಮ್ಮದು. ಲೊಕೇಶನ್ ಎಲ್ಲ ನಿಮಗೆ ಗೂಗಲಲ್ಲಿ ಸಿಗುತ್ತೆ, ಡೈರೆಕ್ಟ್ ನೋಡ್ಕೊಂಡು ಬರ್ಬೋದು.
ಸರಿ sir, thank you sir.
Thank you.